ಟ್ರಂಪ್ ಹೇಳಿಕೆಗೆ ಇನ್ನೂ ಕೂಡ ಪ್ರತಿಕ್ರಿಯೆ ಆಗ್ತಾರೆ ಸರ್ ಬಿಜೆಪಿ ಯಾರು ಮಾಡಿ.
ಯಾರು ನಮ್ಮನ್ನು ಕೇಳಿದ್ರೆ ಹೆಂಗ್ರು? ಬಿ ಜೆ ಪಿಯವ್ರು ಕೇಳ್ರಿ, ಪ್ರಹ್ಲಾದ್ ಜೋಶಿ ಅವ್ರು ಬರ್ತಾರೆ, ಅವ್ರನ್ನ ಕೇಳ್ರಿ. ಇಲ್ಲಿ ಬಂದಾಗಲ ಬಂದು ಸಿದ್ದರಾಮಯ್ಯ ಅವ್ರ ವಿರುದ್ಧ ನಮ್ಮ ವಿರುದ್ಧ ಹೇಳೋಗ್ತಾರಲ್ಲ, ಇದ್ರ ಯಾರು ಮತ್ತೆ ಅವ್ರು ಏನು ಕೇಂದ್ರ ಸಚಿವರಲ್ಲೇನು? ಯಾವುದು ಕೇಂದ್ರ ಸಚಿವರು ಒಬ್ರು ಉತ್ತರ ಕೊಡೋದು ಬೇಡ ಇದ್ರ ಬಗ್ಗೆ. ಅದು ರಾಹುಲ್ ಗಾಂಧಿ ಕೇಳಿದ್ರೆ ಸುಮ್ಮನೆ ಮುಗ್ಗ ಮುಗ್ಗ ಅವ್ರ ಮೇಲೆ ಬೀಳೋದು ಅಷ್ಟು ಬಿಟ್ರೆ ನೀನಿದೆ. ಇನ್ನಾದ್ರೂ ಆಯ್ತು ರೀ, ಈ ದೇಶದ ಪ್ರಧಾನಮಂತ್ರಿಗೆ ಒಂದು ಪ್ರೆಸ್ ಮೀಟ್ ಮಾಡಕ್ಕೆ ಕೇಳ್ರಿ. ಓಲ್ ಎತ್ಲಾಗ ಹನ್ನೊಂದು ವರ್ಷ ಆಯ್ತು, ಒಂದು ಪ್ರೆಸ್ ಮೀಟ್ ಮಾಡಕ್ಕೆ ಕೇಳ್ರಿ. ಯಾಕೆ ಮಾಡಬಾರ್ದು
ಡೆವಲಪ್ಮೆಂಟ್ ವಿಷಯಗಳು ಚರ್ಚೆ ಆಗ್ತಿಲ್ಲ ಸರ್.
ಅಲ್ರಿ? ಅವ್ರಿಗೆ ಬಂದು ಪ್ರೆಸ್ ಮೀಟ್ ಮಾಡಕ್ಕೆ ಕೇಳ್ರಿ ಪ್ರಧಾನಮಂತ್ರಿ ಅವ್ರಿಗೆ. ಪ್ರಧಾನಮಂತ್ರಿ ಅವ್ರು ಹೇಳಿಲ್ಲ ಇದು ಈ ವರ್ಷ ಹನ್ನೊಂದು ವರ್ಷ ಏನು ಮಾಡಿದಾರೆ ಅಂತ ಅವ್ರ ಬಾಯಲ್ಲಿ ಕೇಳ್ಬೇಕಲ್ಲ ನಾವು. ಬರೀ ಭಾಷಣ ಮಾಡಿಬಿಟ್ರೆ ಆಯ್ತಾ? ಈ ಪೆಹಲ್ಗಾಮ್ ಆಯ್ತು, ಪೆಹಲ್ಗಾಮ್ ಆದ್ಮೇಲೆ ಒಂದು ಎಂಟತ್ತು ಫಾರಿನ್ ಟೂರ್ ಆಯ್ತು, ಫಾರಿನ್ ಟೂರ್ ಆದ್ಮೇಲೆ ಇಲ್ಲಿವರೆಗೆ ಬರೀ ಬಿಹಾರ ಎಲೆಕ್ಷನ್ನು. ಪೆಹಲ್ಗಾಮ್ ಆಯ್ತು, ಪೆಹಲ್ಗಾಮ್ನಿಂದ ಮೇಲೆ ಬಿಹಾರ ಎಲೆಕ್ಷನ್ನು, ಒಂದು ಎಂಟತ್ತು ಟೂರ್ ಫಾರಿನ್ ಟೂರ್. ಎಲ್ಲೇ ಪ್ರಧಾನಮಂತ್ರಿ ಎಲ್ಲದಾರೆ? ಮನ್ ಕಿ ಬಾತು ಟಿವಿಯಾಗ ನೋಡ್ಬೇಕು. ಏನು ನಡೀತಾ ಇದೆ ಏನಾರ ದೇಶದಲ್ಲಿ ಎಲ್ಲ ನಮಗೆ ಪ್ರೈಮ್ ಟೈಮ್ನಲ್ಲೇ ಗೊತ್ತಾಗೋದು. ಯಾ ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಇರಂಗಿಲ್ಲ, ಯಾರು ಮಿನಿಸ್ಟ್ರುಗಳು ಬಂದು ಅವ್ರ ಇಲಾಖೆಯಲ್ಲಿ ಏನಾಗಿದೆ ಅಂತ ಇವತ್ತುವರೆಗೆ ಹೇಳಿಲ್ಲ. ಹನ್ನೊಂದು ವರ್ಷದ ಕ- ಅವಧಿಯಲ್ಲಿ ಯಾವ ಇಲಾಖೆ ಮಿನಿಸ್ಟ್ರು ಅವ್ರ ಅವಧಿಯಲ್ಲಿ ಏನಾಗಿದೆ ಅಂತ ಒಬ್ಬರು ಬಂದು ಎಲ್ಲಿ ಪ್ರೆಸ್ ಮೀಟು ಮಾಡೋದಿಲ್ಲ. ಎಲ್ಲ ಪ್ರೈಮ್ ಟೈಮ್ನಲ್ಲೇ ತಿಳ್ಕೊಬೇಕು ನಾವು. ವಾಟ್ಸಪ್ಪು, ಫೇಸ್ಬುಕ್ಕು ಪ್ರೈಮ್ ಟೈಮ್ನಲ್ಲೇ ತಿಳ್ಕೊಬೇಕು.